Hello friends, Kalanchoe winter ಸೀಸನಲ್ಲಿ ಹೂ ಬಿಡೋ ಅಂಥ ಪರ್ಮನೆಂಟ್ ಪ್ಲ್ಯಾಂಟ್ ಇದು. ಇವಾಗ ಆಲ್ರೆಡಿ ನಿಮ್ಮ ಹತ್ರ ಈ Kalanchoe ಪ್ಲ್ಯಾಂಟ್ ಇದ್ದರೆ ಅದನ್ನು ವಿಂಟರ್ ಸೀಸನ್ನಿಗೆ ನಾವು ಇವಾಗಲೇ ರೆಡಿ ಮಾಡ್ಕೋಬೇಕು. ಈಗಾಗಲೇ ನಿಮ್ಮ ಹತ್ರ Kalanchoe ಹಳೆ ಗಿಡ ಇದ್ದರೆ ಅದನ್ನು ರೀಪಾಟಿಂಗ್ ಮಾಡೋದಾಗಲಿ ಕಟ್ಟಿಂಗ್ ತೆಗೆದು ಹಾಕೋದಾಗಲಿ ಇವಾಗಲೇ ಮಾಡ್ಕೋಬೇಕು. poinsettia ಗಿಡದ ಬಗ್ಗೆ ಕೂಡ ಲಾಸ್ಟ್ ಇಯರ್ ನಾನು ವಿಂಟರ್ ಸೀಸನಲ್ಲಿ ವಿಡಿಯೋ ಮಾಡಿದ್ದೆ. ಈ ಗಿಡ ಕೂಡ ವಿಂಟರ್ ಸೀಸನಲ್ಲಿ ಇದರ ಎಲೆಗಳ ಕಲರ್ ಚೇಂಜ್ ಆಗೋದ್ರಿಂದ ನಾವು ಇವಾಗಲೇ ಸೆಪ್ಟೆಂಬರ್ ತಿಂಗಳಲ್ಲಿ ಇದನ್ನು ರಿಪೋರ್ಟಿಂಗ್ ಮಾಡ್ಕೋಬೇಕು. ಈ poinsettia ಗಿಡದಲ್ಲಿ ಸೀಸನ್ ಮುಗಿದ ಮೇಲೆ ಅದರ ಎಲೆಗಳ ಕಲರ್ ನೋಡಿ ಯಾವ ರೀತಿಯಾಗಿರುತ್ತೆ, ಗಿಡ ಕೂಡ ಈ ರೀತಿಯಾಗಿರುತ್ತೆ. ಈ ಗಿಡ ಪುನಃ ಮೊದಲಿನ ಥರನೇ ಆಗೋದಕ್ಕೆ ಇದರಿಂದ ಹೊಸ ಕಟ್ಟಿಂಗ್ ತೆಗೆದು ಹಾಕೋಬೇಕು. ಜೊತೆಗೆ ರೀಪಾಟಿಂಗ್ ಕೂಡ ಮಾಡಬೇಕು. ಅವಾಗ ಮಾತ್ರ ವಿಂಟರ್ ಸೀಸನಲ್ಲಿ ಅದರ ಎಲೆಗಳ ಕಲರು ಚೇಂಜ್ ಆಗುತ್ತೆ. ಜೊತೆಗೆ ಆ ಗಿಡಕ್ಕೆ ರೀಪಾಟಿಂಗ್ ಮಾಡಿದಾಗ ಹೊಸ ಗ್ರೋತ್ ಬರುತ್ತೆ. Kalanchoe ಮತ್ತು poinsettia ಇವೆರಡೂ ಗಿಡಗಳನ್ನ ನೀವು ನರ್ಸರಿಯಿಂದ ಪರ್ಚೇಸ್ ಮಾಡೋದಾದರೆ ನೀವು ವಿಂಟರ್ ಸೀಸನ್ ಸ್ಟಾರ್ಟ್ ಆದಮೇಲೆ ಬೇಕಾದರೆ ತರಬಹುದು. ಆದರೆ ರೀಪಾಟಿಂಗ್ ಮಾಡೋರು ಮಾತ್ರ ಇವಾಗಲೇ ಮಾಡ್ಕೋಬೇಕಾಗತ್ತೆ. ಇವೆಲ್ಲ Kalanchoe ಗಿಡಗಳು ಲಾಸ್ಟ್ ವಿಂಟರಲ್ಲಿ ಹೂ ಬಂದು ಹೋಗಿರೋ ಅಂಥ ಗಿಡಗಳು. ಇದ್ರ ಜೊತೆಗೆ ಒಂದೆರಡು poinsettia ಗಿಡಗಳನ್ನ ಕೂಡ ಇಟ್ಕೊಂಡಿದ್ದೀನಿ. ಇವೆಲ್ಲ ಗಿಡಗಳನ್ನ ಇವಾಗ ನಾನು ರೀಪಾಟಿಂಗ್ ಮಾಡ್ಕೊಳ್ತೀನಿ. ನಾವಿರೋ ಏರಿಯಾದಲ್ಲಿ ಮಳೆ ತುಂಬ ಜಾಸ್ತಿ ಇದೆ. ಸೆಪ್ಟೆಂಬರ್ ಎಂಡ್ ಆದ್ರೂ ಇನ್ನೂ ಡೈಲಿ ಮಳೆ ಬರ್ತಾನೆ ಇದೆ. ಹಾಗಾಗಿ ಈ ರೀತಿ ಡೆಲಿಕೇಟ್ ಆಗಿರುವಂಥ ಪ್ಲ್ಯಾಂಟ್ಸ್ನ ನಾವು ಸೇವ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಇವೆಲ್ಲ ಗಿಡಗಳು ಲಾಸ್ಟ್ ವಿಂಟರಲ್ಲಿ ಹೂ ಬಿಟ್ಟು ಹೋಗಿರುವಂಥ ಗಿಡಗಳು. ಇದ್ರ ಎಲೆಗಳು ಸಕ್ಯುಲೆಂಟ್ ರೀತಿ ದಪ್ಪ ಇರುತ್ತೆ, ಎಲೆಗಳು ಫ್ಲೆಶಿ ಆಗಿರುತ್ತೆ, ಒಳಗಡೆನೆ ಮಾಯ್ಶ್ಚರ್ ಇರುತ್ತೆ. ಆದರೆ ಮಳೆಗಾಲದಲ್ಲಿ ನಾವೆಷ್ಟು ಕೇರ್ ತಗೊಂಡ್ರು ಕೂಡ ಹೊರಗಡೆ ವಾತಾವರಣದಲ್ಲೇ ತುಂಬ ಮಾಯ್ಶ್ಚರ್ ಇರೋದ್ರಿಂದ ಎಲೆಗಳೆಲ್ಲ ಈ ರೀತಿ ಕಪ್ಪಾಗ್ತಾ ಬರುತ್ತೆ. ಈ ಗಿಡಗಳನ್ನೆಲ್ಲ ರೀಪಾಟಿಂಗ್ ಮಾಡಬೇಕು ಅಂತ ಎರಡು ಮೂರು ದಿನದಿಂದ ಈ ಗಿಡಗಳಿಗೆ ನೀರು ಹಾಕಿರಲಿಲ್ಲ. ಹಾಗಾಗಿ ಮಣ್ಣೆಲ್ಲ ತುಂಬ ಡ್ರೈ ಆಗಿದೆ. ಈ ರೀತಿ ಇದ್ದಾಗ ನಾವು ಪಾಟನ್ನು ಬಿಡಿಸ್ಬೇಕಾದ್ರೆ ತುಂಬ ಈಸಿಯಾಗಿ ಬರುತ್ತೆ. ಈ Kalanchoe ಗಿಡಗಳ ಜೊತೆಗೆ ಎರಡು poinsettia ಗಿಡಗಳನ್ನ ಕೂಡ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇವತ್ತೇ ಅದನ್ನು ಕೂಡ ರೀಪಾಟಿಂಗ್ ಮಾಡ್ಕೊಳ್ತೀನಿ. ಈ Kalanchoe ಗಿಡಗಳಲ್ಲಿ ಹೂವು ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಹೂಗಳೆಲ್ಲ ಸೇರಿ ಒಂದು ಗುಚ್ಛದ ರೀತಿ ಇರುತ್ತೆ, ಬಂಚಸಲೆ ಹೂ ಬರುತ್ತೆ. ಅದರಲ್ಲೂ ಹೈಬ್ರಿಡ್ ಕೆಲಾಂಚೋದಲ್ಲಂತೂ ಕಲರ್ಸ್ ತುಂಬ ವೈಬ್ರೆಂಟ್ ಆಗಿರುತ್ತೆ. ಹೈಬ್ರಿಡ್ ವೆರೈಟೀಸಲ್ಲಿ ಪೆಟಲ್ಸ್ ಇರುತ್ತಲ್ಲ ಹೂವಿಂದು, ಅದು ಮತ್ತು ಎಲೆಗಳು ಎರಡು ತುಂಬ ತಿಕ್ಕಾಗಿರುತ್ತೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಈ ಗಿಡಗಳನ್ನ ಇದೇ ರೀತಿ ರೀಪಾಟ್ ಮಾಡೋದಕ್ಕಿಂತ ಇದರಲ್ಲಿ ಹೊಸ ಕಟ್ಟಿಂಗ್ ತೆಗೆದು ಹಾಕಿದ್ರೆ ಮದರ್ ಪ್ಲಾಂಟ್ಗಿಂತ ಆ ಕಟ್ಟಿಂಗಿಂದ ಬೆಳೆಯೋ ಗಿಡಗಳೇ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈ ಮದರ್ ಪ್ಲಾಂಟ್ನ ಕೂಡ ಹೀಗೆ ನೆಡೋ ಹಾಗಿಲ್ಲ. ಇದರಲ್ಲಿ ಹಾಳಾಗಿರೋ ಎಲೆಗಳು, ಎಲ್ಲೋ ಆಗಿರೋ ಎಲೆಗಳು, ಕರಗಿರೋ ಅಥವಾ ಒಣಗಿರೋ ಎಲೆಗಳನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟೆ ನೆಡಬೇಕು. ಮಳೆ ಜಾಸ್ತಿ ಇರೋವಂಥ ಏರಿಯಾಗಳಲ್ಲೆಲ್ಲ ಈ Kalanchoe ಗಿಡಗಳನ್ನ ಸೇವ್ ಮಾಡ್ಕೊಳ್ಳೋದೇ ತುಂಬ ಕಷ್ಟ. ನಾನು ಇದನ್ನು ಡೈರೆಕ್ಟ್ ಮಳೆಗೆ ಇಟ್ಟಿರಲಿಲ್ಲ. ಆದರೆ ನಮಗೆ ಎಷ್ಟು ಮಳೆ ಜಾಸ್ತಿ ಇರುತ್ತೆ ಮಳೆಗಾಲದಲ್ಲಿ ಅಂತ ಅಂದರೆ ನಾವು ಎಷ್ಟೇ ದೂರದಲ್ಲಿ ಇಟ್ಟಿದ್ರು ಕೂಡ ಮಳೆ ನೀರು ಹಾರ್ತಾ ಇರುತ್ತೆ. ಹಾಗಾಗಿ ಲಾಸ್ಟ್ ಇಯರ್ ನನ್ನ Kalanchoe ಗಿಡಗಳು ಸುಮಾರು ಗಿಡಗಳು ಹಾಳಾಗಿತ್ತು.
ಈ ಗಿಡಕ್ಕೆ ಕೂಡ ನೆಟ್ ಪಾಟ್ ಹಾಕಿದ್ದಾರೆ. ಇದನ್ನು ನಾನು ಅಬ್ಸರ್ವ್ ಮಾಡಿರಲಿಲ್ಲ, ಇವಾಗ ರೀಪಾಟಿಂಗ್ ಮಾಡಬೇಕಾದ್ರೆ ಇದು ಸಿಕ್ಕಿರೋದು. ಸೀಸನಲ್ ಪ್ಲ್ಯಾಂಟಿಗೆ ಕೂಡ ನೆಟ್ ಪಾಟ್ ಹಾಕ್ತಾರೆ, ಆದರೆ ಈ ರೀತಿ ಗಿಡಗಳಿಗೆಲ್ಲ ಏನೂ ಪ್ರಾಬ್ಲಮ್ ಆಗಲ್ಲ. ಯಾಕೆಂದರೆ ಬೇರುಗಳು ತುಂಬ ಉದ್ದ ಬೆಳೆಯಲ್ಲ, ತುಂಬ ಚಿಕ್ಕ ಬೇರುಗಳಾಗಿರುತ್ತೆ. ಹಾಗಾಗಿ ನೆಟ್ ಪಾಟ್ ಇರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ಚಿಕ್ಕ ಗಿಡಗಳೆಲ್ಲ ಇದೆಯಲ್ಲ, ಇದನ್ನು ಡಿವೈಡ್ ಮಾಡಿಬಿಟ್ಟು ನೆಡ್ತೀನಿ. ಈ ಉದ್ದ ಬಂದಿರೋ ಅಂಥದ್ದನ್ನು ಕಟ್ ಮಾಡಿಬಿಟ್ಟು ಸಪ್ರೇಟ್ ಕಟ್ಟಿಂಗ್ ತೆಗೆದ್ಬಿಟ್ಟು ಹಾಕ್ತೀನಿ. ಇದರದ್ದು ಎಲೆಗಳ ಕಲರ್ನ ನೋಡಿ, ಫುಲ್ ಗ್ರೀನ್ ಇದ್ದಂಥ ಎಲೆಗಳು ನೀರು ತುಂಬಿಕೊಂಡು ಹಾಳಾಗ್ತಾ ಬಂದಿದೆ. ಈ ಎಲೆಗಳನ್ನೆಲ್ಲ ಕಟ್ ಮಾಡಿಬಿಟ್ಟೆ ನೆಡಬೇಕು. ಈ ಎಲೆಗಳು ಇನ್ನು ಸರಿ ಹೋಗಲ್ಲ, ಇನ್ನು ಹೊಸದಾಗಿ ಬರುವಂಥ ಎಲೆಗಳು ಗ್ರೀನ್ ಆಗಿ ಬರುತ್ತೆ. ರೀಪೋಟಿಂಗ್ ಮಾಡಬೇಕಾದ್ರೆ ಎರಡು ಮೂರು ದಿನ ಮುಂಚೆ ನೀರು ಹಾಕೋದನ್ನು ನಿಲ್ಲಿಸಬೇಕು. ಆವಾಗ ನೋಡಿ ಈ ರೀತಿ ಪಾಟಿಂದ ಪೂರ್ತಿ ಮಣ್ಣು ಸಮೇತ ಹೊರಗಡೆ ಬರುತ್ತೆ. ಪಾಟ್ ಮಿಕ್ಸ್ ರೆಡಿ ಮಾಡ್ಕೊಳ್ಳೋದಕ್ಕೆ ಮುಂಚೆ ಈ ಗಿಡದಲ್ಲಿರೋ ವೇಸ್ಟ್ ಎಲ್ಲ ತೆಗೆದ್ಬಿಟ್ಟು ಕಟ್ಟಿಂಗ್ಗಳನ್ನ ಮಾಡಿಟ್ಕೊಳ್ತೀನಿ. Kalanchoe ಪ್ಲಾಂಟಿಗೆ ಮಿಲಿಬಗ್ಸ್ ಬರೋದು ತುಂಬ ಕಾಮನ್, ಆದರೂ ಕೂಡ ಇದ್ರ ಕಟ್ಟಿಂಗ್ನ ತಗೊಳ್ತಾ ಇದ್ದೀನಿ. ಆದರೆ ಇದನ್ನು ಸಪ್ರೇಟ್ ಪಾಟಿಗೆ ಹಾಕಿಟ್ಕೊಳ್ತೀನಿ. ಮಿಲಿಬಗ್ಸ್ ಹೋಗೋವರೆಗೆ ನಾನು ಡೈಲಿ ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತೀನಿ. ನಾವು ನೆಡೋ ಕಟ್ಟಿಂಗಲ್ಲಿ ಕೆಳಗಡೆವರೆಗೆ ಎಲೆಗಳಿರಬಾರ್ದು, ಎಲೆಗಳು ಮಣ್ಣಿಗೆ ಟಚ್ ಆಗೋ ಹಾಗಿರಬಾರ್ದು. ಎಲೆಗಳು ಮಣ್ಣಿಗೆ ಟಚ್ ಆಗ್ತಾ ಇದ್ದರೆ ಆ ಕಟ್ಟಿಂಗ್ ತುಂಬ ಬೇಗ ಕೊಳೆಯುತ್ತೆ, ಅದರಲ್ಲಿ ಬೇರು ಕೊಡೋದೇ ಇಲ್ಲ. Kalanchoe ಗಿಡದ ಸ್ಟೆಮ್ಮು ಹಾರ್ಡ್ ಇರಲ್ಲ, ಸಾಫ್ಟ್ ಇರುತ್ತೆ. ಎಲೆಗಳು ಕೂಡ ಅಷ್ಟೇ ಸಾಫ್ಟ್ ಇರುತ್ತೆ. ಸಾಫ್ಟ್ ಸ್ಟೆಮ್ ಇರೋವಂಥ ಗಿಡ ಇದು. ಹೇಗೂ ಈ Kalanchoe ಗಿಡನ ರೀಪಾಟಿಂಗ್ ಮಾಡ್ಕೊಳ್ತಾ ಇದ್ದೀನಲ್ಲ, ಹಾಗಾಗಿ ಅದ್ರ ಜೊತೆಗೆ ಈ poinsettia ಗಿಡನೂ ಕೂಡ ರೀಪಾಟಿಂಗ್ ಮಾಡ್ಕೊಳ್ತೀನಿ. ಇವೆರಡು ಗಿಡಗಳು ವಿಂಟರ್ ಸೀಸನಲ್ಲಿ ಯಾವ ಏರಿಯಾದಲ್ಲಿ ತರ್ಟಿ ಡಿಗ್ರಿಗಿಂತ ಕಡಿಮೆ ಟೆಂಪ್ರೇಚರ್ ಇರುತ್ತೆ ಅಂಥ ಏರಿಯಾದಲ್ಲಿ ಮಾತ್ರ ಈ ಕೆಲಾಂಚೋದಲ್ಲಿ ಹೂ ಚೆನ್ನಾಗಿ ಬರೋದು. poinsettiaದಲ್ಲೂ ಅಷ್ಟೇ ವಿಂಟರ್ ಸೀಸನಲ್ಲಿ ಟೆಂಪ್ರೇಚರ್ ತುಂಬ ಕಡಿಮೆ ಆದಾಗ ಮಾತ್ರ ಇದ್ರ ಎಲೆಗಳ ಕಲರು ಚೇಂಜ್ ಆಗೋದು. ಹಾಗಾಗಿ ನವೆಂಬರ್ ಎಂಡಿಂದ ಎಲೆಗಳ ಕಲರ್ ಚೇಂಜ್ ಆಗೋಕ್ಕೆ ಶುರುವಾದರೆ ಫೆಬ್ರವರಿ ತನಕ ಇದರಲ್ಲಿ ಹಾಗೆ ಇರುತ್ತೆ. poinsettia ಗಿಡಗಳಿಗೆ ಟೆಂಪ್ರೇಚರ್ ಕಡಿಮೆ ಆಗೋದು ತುಂಬ ಇಂಪಾರ್ಟೆಂಟ್. ನರ್ಸರಿಗಳಲ್ಲಿ ಹಾಗಾದರೆ ಸಮ್ಮರ್ ಸೀಸನಲ್ಲೂ ಇರುತ್ತಲ್ವಾ ಅಂತ ನೀವು ಅನ್ಕೋಬೋದು. ನರ್ಸರಿಗಳಲ್ಲಿ ನಾನು ಎಲ್ಲ ವೀಡಿಯೋಸಲ್ಲೂ ಹೇಳಿರೋ ಹಾಗೆ ಟೆಂಪ್ರೇಚರ್ನ ಮೇಂಟೈನ್ ಮಾಡ್ತಾರೆ. ಆ ಗಿಡಕ್ಕೆ ಯಾವ ರೀತಿ ವಾತಾವರಣ ಬೇಕೋ ಅದೇ ರೀತಿ ವಾತಾವರಣದಲ್ಲಿ ಅವರು ಬೆಳೆಸ್ತಾರೆ. ಒಂದೊಂದು ಗಿಡದ ಕಲರ್ಗಳನ್ನು ಸಪ್ರೇಟಾಗಿ ಕಟ್ಟಿಂಗ್ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಪಾಟ್ ಮಿಕ್ಸಿಂಗ್ನ ರೆಡಿ ಮಾಡ್ಕೊಳ್ತೀನಿ. ಈ ಗಿಡಗಳಿಗೆ ನಾನು ಈ ಸಲ ಸ್ವಲ್ಪ ಬೇರೆ ರೀತಿ ಪಾಟ್ ಮಿಕ್ಸಿಂಗ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೋಕೋಪೀಟ್ನ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದ್ರ ಮೇಲೆ ಮರಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮರಳಾದಮೇಲೆ ಇದಕ್ಕೆ ನಾನು ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಮಣ್ಣು ಸ್ವಲ್ಪ ಒದ್ದೆ ಆಗಿದೆ, ಮಳೆ ಬಂದಿದ್ದರಿಂದ ಸ್ವಲ್ಪ ಒದ್ದೆ ಆಗಿತ್ತು. ಒದ್ದೆ ಇರುವಂಥ ಮಣ್ಣನ್ನು ಯೂಸ್ ಮಾಡ್ಕೋಬಾರ್ದು, ಆದರೆ ಬೇರೆ ಎಲ್ಲ ಸ್ವಲ್ಪ ಡ್ರೈ ಇರೋದ್ರಿಂದ ಅದು ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಇದಾದಮೇಲೆ ಕಾಂಪೋಸ್ಟ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲೇ ನೀಮ್ ಪೌಡರ್ ಇರೋದ್ರಿಂದ ಅದರ ಜೊತೆಗೆ ಎಕ್ಸ್ಟ್ರಾ ನೀಮ್ ಪೌಡರ್ನ ಹಾಕ್ಕೊಳ್ತಾ ಇಲ್ಲ. ಇವಾಗ ನಾನು ಹಾಕ್ಕೊಳ್ತಾ ಇರೋದು ಎಪ್ಸಮ್ ಸಾಲ್ಟ್. ಇದಾದಮೇಲೆ ನಾನು ವರ್ಮಿಕ್ಯುಲೈಟ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ವರ್ಮಿಕ್ಯುಲೈಟ್ ನೀರನ್ನು ಅಬ್ಸರ್ವ್ ಮಾಡಿಟ್ಕೊಂಡಿರುತ್ತೆ. ಆ ಗಿಡಕ್ಕೆ ನೀರು ಯಾವಾಗ ಬೇಕೋ ಆವಾಗ ಅದು ರಿಲೀಸ್ ಮಾಡುತ್ತೆ. ವರ್ಮಿಕ್ಯುಲೈಟ್ ಯಾವುದರಿಂದ ಮಾಡಿರ್ತಾರೆ ಅನ್ನೋದ್ರ ಬಗ್ಗೆನೇ ಒಂದು ವಿಡಿಯೋ ಇದೆ ನನ್ನ ಚಾನಲ್ನಲ್ಲಿ, ಅದರಲ್ಲಿ ನೀವು ಚೆಕ್ ಮಾಡ್ಕೋಬೋದು. Kalanchoe ಗಿಡದ ಬೇರುಗಳು ತುಂಬ ಉದ್ದ ಬೆಳೆಯಲ್ಲ, ಹಾಗಾಗಿ ಆರು ಇಂಚಿನ ಸೈಜಿನ ಪಾಟೇ ಸಾಕಾಗತ್ತೆ. ನಾನಿಲ್ಲಿ ರೂಟಿಂಗ್ ಹಾರ್ಮೋನ್ ಆಗಲಿ ಫಂಗಿಸೈಡ್ ಆಗಲಿ ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ. ಯಾಕೆ ಅಂದರೆ ನಾನು ಪಾಟ್ ಮಿಕ್ಸಲ್ಲೇ ನೀಮ್ ಪೌಡರ್ ಇದೆ, ಅದು ನ್ಯಾಚುರಲ್ ಫಂಗಿಸೈಡ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ಎಪ್ಸಮ್ ಸಾಲ್ಟ್ ಕೂಡ ಇದೆ. ಕೋಕೋಪೀಟಲ್ಲೇ ರೂಟಿಂಗ್ ಹಾರ್ಮೋನ್ ಸ್ವಲ್ಪ ಇರೋದ್ರಿಂದ ನಾನು ಬೇರೆ ಪುನಃ ಎಕ್ಸ್ಟ್ರಾ ಮೇಲಿಂದ ನಾನು ಫಂಗಿಸೈಡ್ನ ಯೂಸ್ ಮಾಡ್ಕೊಳ್ತಾ ಇಲ್ಲ. Kalanchoe ಕಟ್ಟಿಂಗ್ಗಳನ್ನ ಬೆಳೆಯೋದಕ್ಕೆ ಈ ರೀತಿ ಪಾಟ್ ಮಿಕ್ಸೇ ರೆಡಿ ಮಾಡ್ಕೋಬೇಕು ಅಂತ ಇಲ್ಲ. ಬರೀ ಕೋಕೋಪೀಟಲ್ಲಿ ಕೂಡ ಬೆಳಿಬೋದು ಅಥವಾ ಬರೀ ಮರಳಲ್ಲಿ ಕೂಡ ಬೆಳಿಬೋದು. ಆದರೆ ಅದರಲ್ಲಿ ರೂಟ್ಸ್ ಬಂದಾದಮೇಲೆ ಅದನ್ನು ನಾವು ಪಾಟ್ ಮಿಕ್ಸ್ ಹಾಕ್ಬಿಟ್ಟು ಅದಕ್ಕೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಇದನ್ನು ಮೊದಲೇ ನಾನು ಪಾಟ್ ಮಿಕ್ಸ್ ಆಗಿ ನೆಡ್ತಾ ಇದ್ದೀನಿ. ಇದೇ ಪಾಟಲ್ಲಿ ನಾನು ಈ ಗಿಡಗಳನ್ನ ಬೆಳೆಸ್ಕೊಳ್ತೀನಿ. ಕಟ್ಟಿಂಗ್ಗಳನ್ನ ಕೋಕೋಪೀಟ್ ಅಥವಾ ಮರಳಲ್ಲಿ ಬೆಳೆಯೋರಿಗೆ ಇನ್ನೊಂದು ಮೆಥಡ್ನ ಕೂಡ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಕೂಡ ನೀವು ಬೆಳಿಬೋದು. ಅದರಲ್ಲಿ ರೂಟ್ಸ್ ಬಂದಮೇಲೆ ನೀವು ಬೇರೆ ಪಾಟ್ಗಳಿಗೆ ಟ್ರಾನ್ಸ್ಪ್ಲಾಂಟ್ ಮಾಡ್ಕೋಬಹುದು.
ಇವಾಗ ನಾನು ತಗೊಂಡಿರೋ ಕಟ್ಟಿಂಗ್ಗಳಲ್ಲಿ ಬೇರ್ ಬರ್ ಕೋಕೋಪೀಟ್ನ ತಗೊಂಡಿದ್ದೀನಿ. ಇದಕ್ಕೆ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ನ್ಯಾಚುರಲ್ ಫಂಗಿಸೈಡ್ ಆಗಿ ಕೆಲಸ ಮಾಡುತ್ತೆ. ಈ Kalanchoe ಕಟ್ಟಿಂಗ್ಗಳಲ್ಲಿ ಬೇರ್ ಬರ್ಸೋದಕ್ಕೆ ರೂಟಿಂಗ್ ಹಾರ್ಮೋನ್ ಆಗಿ ನಾನು ದಾಲ್ಚಿನ್ನಿ ಪೌಡರ್ನ ತಗೊಂಡಿದ್ದೀನಿ. ಇದನ್ನು ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. ದಾಲ್ಚಿನ್ನಿ ಚಕ್ಕೆ ಬರುತ್ತಲ್ಲ, ಅದನ್ನು ಮಿಕ್ಸಿಯಲ್ಲಿ ಹಾಕಿ ಪೌಡರ್ ಮಾಡ್ಕೊಂಡಿದ್ದೀನಿ. ಈ ಕಟ್ಟಿಂಗ್ಗಳನ್ನ ಸ್ವಲ್ಪ ನೀರಲ್ಲಿ ಅದ್ಬಿಟ್ಟು ಅದಕ್ಕೆ ದಾಲ್ಚಿನ್ನಿ ಪೌಡರ್ ಹಾಕ್ಬಿಟ್ಟು ನೆಡ್ತಾ ಇದ್ದೀನಿ. ಈ ದಾಲ್ಚಿನ್ನಿ ಪೌಡರ್ನ ರೂಟಿಂಗ್ ಹಾರ್ಮೋನ್ ಆಗಿ ಯೂಸ್ ಮಾಡಿರೋದನ್ನ ನೀವು ಸೇವಂತಿಗೆ ವಿಡಿಯೋದಲ್ಲಿ ನೋಡಿರ್ತೀರಾ ಅನ್ಸುತ್ತೆ. ಅದರಲ್ಲಿ ತುಂಬ ಚೆನ್ನಾಗಿ ರೂಟ್ಸ್ ಬಂದಿತ್ತು.
ಕಟ್ಟಿಂಗ್ಗಳನ್ನೆಲ್ಲ ನೆಟ್ಟಾದಮೇಲೆ ಆ ಗಿಡಗಳನ್ನೆಲ್ಲ ಒಂದು ವಾರದವರೆಗೆ ನೆರಳಲ್ಲಿ ಇಡಲೇಬೇಕು. ಆಮೇಲೆ ಇದನ್ನು ಬಿಸಿಲಲ್ಲಿ ತೆಗೆದಿಡಬೇಕು. ಹೂ ಬಿಡೋ ಅಂಥ ಗಿಡಗಳಿಗೆ ಸನ್ಲೈಟ್ ಬೇಕೇ ಬೇಕು. ಈ Kalanchoe ಗಿಡಗಳಿಗೆಲ್ಲ ಐದರಿಂದ ಆರು ಗಂಟೆನಾದರೂ ಬಿಸಿಲು ಬೇಕೇ ಬೇಕು. poinsettia ಗಿಡಗಳನ್ನು ಕೂಡ ಒಂದು ವಾರ ಆದಮೇಲೆ ಈ ಗಿಡಗಳನ್ನು ಕೂಡ ಬಿಸಿಲಲ್ಲಿ ತೆಗೆದಿಡ್ತೀನಿ. ನಾವು ರೀಪಾಟ್ ಮಾಡಿದ ಮೇಲೆ ಈ ಗಿಡಗಳಿಗೆಲ್ಲ ಈ ಕಟ್ಟಿಂಗ್ಗಳಿಗೆ ನೀರು ಹಾಕಿರ್ತೀವಲ್ಲ, ಹಾಗಾಗಿ ಎರಡು ಮೂರು ದಿನ ತನಕ ನೀರು ಹಾಕೋ ಹಾಗಿಲ್ಲ. ಮಣ್ಣು ಡ್ರೈ ಆದಮೇಲೆ ನೋಡಿಕೊಂಡು ನೀರು ಹಾಕಬೇಕು. poinsettia ಗಿಡನ ಅದು ಹೇಗಿತ್ತು ಹಾಗೆ ರೀಪಾಟಿಂಗ್ ಮಾಡಿದ್ದೆ. ನೆಕ್ಸ್ಟ್ ಡೇ ಅದರಲ್ಲಿರೋ ಕಟ್ಟಿಂಗ್ನೆಲ್ಲ ತೆಗೆದ್ಬಿಟ್ಟು ಅದೇ ಪಾಟಲ್ಲಿ ನೆಡ್ತಾ ಇದ್ದೀನಿ. ಇದರಲ್ಲಿ ಇವಾಗ ಹೊಸ ಬ್ರಾಂಚಸ್ ಬೆಳೆಯೋದ್ರಿಂದ ಗಿಡ ಇನ್ನೂ ಬುಷಿಯಾಗಿ ಬರಲಿ ಅನ್ನೋ ಕಾರಣಕ್ಕೆ ನಾನು ಕಟ್ಟಿಂಗ್ನ ತೆಗೆದ್ಬಿಟ್ಟು ಅದೇ ಪಾಟಲ್ಲಿ ನೆಡ್ತಾ ಇದ್ದೀನಿ.
ಇನ್ನು ಫರ್ಟಿಲೈಸರ್ ಬಗ್ಗೆ ಹೇಳೋದಾದರೆ ಹೂ ಬಿಡುವಂಥ ಪ್ರತಿಯೊಂದು ಗಿಡಗಳಿಗೂ ಫರ್ಟಿಲೈಸರ್ ಜಾಸ್ತಿ ಬೇಕೇ ಬೇಕು. ಬೇರೆ ಎಲ್ಲ ಹಾರ್ಡಿ ಪ್ಲ್ಯಾಂಟ್ಸಿಗೂ ತಿಂಗಳಲ್ಲಿ ಒಂದು ಸಲ ಫರ್ಟಿಲೈಸರ್ ಹಾಕಿದರೆ ಸೀಸನಲ್ ಫ್ಲವರ್ಸ್ ಮತ್ತು ಈ ಸೀಸನಲ್ ಪ್ಲ್ಯಾಂಟ್ಸ್ ಇರುತ್ತಲ್ಲ, ಈ ಗಿಡಗಳಿಗೆಲ್ಲ ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ನ್ಯೂಟ್ರಿಷನ್ ಕೊಡಬೇಕು. ಸೊ ಫ್ರೆಂಡ್ಸ್, ಇವೆರಡು ಗಿಡಗಳು ನವೆಂಬರ್ ಎಂಡಿಂದ ಹೂ ಬಿಡೋದಾಗಲಿ, ಈ ಎಲೆಗಳ ಕಲರ್ ಚೇಂಜ್ ಆಗೋದಾಗಲಿ ಆಗುತ್ತೆ. ಹಾಗಾಗಿ ಅದಕ್ಕೆ ನಾವು ಈಗಲಿಂದಲೇ ರೆಡಿ ಮಾಡ್ಕೋಬೇಕು. ಸೀಸನಲ್ ಫ್ಲವರ್ಸ್ ಕೂಡ ಅಷ್ಟೇ, ನೀವು ಸೀಡ್ಸಿಂದ ಬೆಳೆಯೋದಾದರೆ ಇವಾಗಲಿಂದಲೇ ಸೀಡ್ಸ್ ಹಾಕಿ ಬೆಳಿಬಹುದು. ಸೀಸನಲ್ ಫ್ಲವರ್ಸ್ನ ಸೀಡ್ಸಿಂದ ಬೆಳೆಯೋದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching.